Drone prathap ಮತ್ತೆ Gagana ಜೋಡಿ ಈಗ ಮಿಂಚುತ್ತಿದ್ದಾರೆ ಭರ್ಜರಿ ಬ್ಯಾಚುಲರ್ಸ್ ನಲ್ಲಿ. ಈ ಒಂದು ಜೋಡಿನ ನೋಡಿ ಎಲ್ಲರೂ ಕೂಡ ಇಷ್ಟಪಟ್ಟಿದ್ದಾರೆ. ತುಂಬಾನೇ ಚೆನ್ನಾಗಿರುವಂತಹ ಜೋಡಿ ಅಂತಾನೆ ಈಗ ಕಪಲ್ ಅಂತಾನೆ ಕರೀತಾ ಇದ್ದಾರೆ. ಯಾಕೆಂದ್ರೆ ಭರ್ಜರಿ ಬ್ಯಾಚುಲರ್ಸ್ ನಲ್ಲಿ ಒಂದೊಂದು ಟೀಮ್ ಅನ್ನ ಮಾಡಿದ್ದಾರೆ. ಇದರಲ್ಲಿ ಡ್ರೋನ್ ಪ್ರತಾಪ್ಗೆ ಮೆಂಟರ್ ಆಗಿರುವುದು Gagana. ಕಂಪ್ಲೀಟ್ ಆಗಿ ಡ್ರೋನ್ ಪ್ರತಾಪ್ನ ಚೇಂಜ್ ಮಾಡ್ಬಿಟ್ಟಿದ್ದಾರೆ Gagana ಅವರು ಅಂತಾನೆ ಹೇಳ್ಬೋದು. ಅಷ್ಟು ಚೆನ್ನಾಗಿ ಸೂಪರ್ ಆಗಿ ಮಿಂಚ್ತಾ ಇದ್ದಾರೆ ಡ್ರೋನ್ ಪ್ರತಾಪ್. ಕಂಪ್ಲೀಟ್ ಏರ್ಸ್ ಎಲ್ಲವೂ ಕೂಡ ಚೇಂಜ್ ಇದೆ. ತುಂಬಾನೇ ಸ್ಟೈಲಿಶ್ ಆಗಿ ಡ್ರೋನ್ ಪ್ರತಾಪ್ ವೇದಿಕೆ ಮೇಲೆ ಬರ್ತಾರೆ. ರವಿ ಸರ್ ಮತ್ತೆ ರಚಿತಾರಾಮ್ ಅವರು ಕೂಡ ಇಂಪ್ರೆಸ್ ಆಗಿ ಹೋಗ್ತಾರೆ ಡ್ರೋನ್ ಪ್ರತಾಪ್ ಅವರ ಹೊಸ ಸ್ಟೈಲ್ ಮತ್ತೆ ಲುಕ್ ನ ನೋಡಿ. ನೀವು ಕೂಡ ನೋಡಿದ್ರೆ ನಿಮ್ಗೂ ಕೂಡ ಇಷ್ಟ ಆಗ್ತಿದೆ, ತಪ್ಪದೆ ಕಮೆಂಟ್ ಮಾಡಿ. ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ ಡ್ರೋನ್ ಪ್ರತಾಪ್ ಅವರು. Gagana ಅವರು ಕೂಡ ಸೂಪರ್ ಆಗಿ ಮಿಂಚ್ತಾ ಇದ್ದಾರೆ. ಇದೀಗ ಬೇರೆ ಬೇರೆ ರಿಯಾಲಿಟಿ ಶೋಗಳಲ್ಲಿ ನೋಡಿ ಬ್ಯುಸಿ ಆಗ್ಬಿಟ್ಟಿದ್ದಾರೆ. ಮಹಾನಟಿ ಮೂಲಕ ಸೆನ್ಸೇಷನ್ ಆದ್ರು ಇವರೇನು ಗೆಲ್ಲಿಲ್ಲ, ಆದ್ರೂ ಒಳ್ಳೊಳ್ಳೆ ಅವಕಾಶಗಳು ಸಿಗ್ತಿದೆ. ಮತ್ತೆ ಇವರು ಮುಂದೆ ಫ್ಯೂಚರ್ ನಲ್ಲಿ ಹೀರೋಯಿನ್ ಆಗಿ ನಟಿಸೋದು ಗ್ಯಾರಂಟಿ ಅಂತ ಹೇಳ್ಬೋದು. ಒಂದು ಕಂಪನಿಯಲ್ಲಿ ಕೆಲಸ ಮಾಡ್ತಿರ್ತಾರೆ, ಮಹಾನಟಿ ಆಡಿಷನ್ಗೆ ಹೋಗಿ ಆಡಿಷನ್ ಕೊಟ್ಟು ಬರ್ತಾರೆ, ಸೆಲೆಕ್ಟ್ ಆಗ್ತಾರೆ. ನಂತರ ಅವರ ಒಂದು ಲಕ್ ಬದಲಾಗಿ ಹೋಗುತ್ತೆ, ಎಲ್ಲರೂ ಕೂಡ ಇಷ್ಟಪಡಕ್ಕೆ ಶುರು ಮಾಡ್ತಾರೆ. Gagana ನಿಮ್ಗೂ ಕೂಡ ಇಷ್ಟ. ಜೊತೆಗೆ ಜಾಹೀರಾತಿನಲ್ಲೂ ಸಹ ಕಾಣಿಸ್ಕೋತಾ ಇದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಒಳ್ಳೆ ಫ್ಯಾನ್ ಫಾಲೋವಿಂಗ್ ಕ್ರೇಜ್ ಇದೆ. Gagana ಅವರ ಈಗ ಹೊಸ ಶೋಗೆ ಎಲ್ಲರೂ ಕೂಡ ವಿಶ್ ಮಾಡೋದನ್ನ ಮರಿಬೇಡಿ. ಭರ್ಜರಿ ಬ್ಯಾಚುಲರ್ಸ್ ನಲ್ಲಿ ಡ್ರೋನ್ ಪ್ರತಾಪ್ ಅವರಿಗೆ ತುಂಬಾ ಜನ ಸಪೋರ್ಟ್ ಮಾಡಿದ್ರೆ, ತುಂಬಾ ಜನ ಸಪೋರ್ಟ್ ಮಾಡೋದಿಲ್ಲ. ಯಾಕಂದ್ರೆ ಬೇರೆ ಬೇರೆ ಒಳ್ಳೊಳ್ಳೆ ಕಂಟೆಸ್ಟೆಂಟ್ಸ್ ಗಳು ಇನ್ನ ಸಹ ಇದ್ದಾರೆ. ಸೊ ನೋಡ್ಬೇಕು ಯಾರು ಇದರಲ್ಲಿ ಗೆಲ್ತಾರೆ, ಯಾವ ರೀತಿ ಡ್ರೋನ್ ಪ್ರತಾಪ್ ಮತ್ತೆ Gagana ಎಷ್ಟು ಚೆನ್ನಾಗಿ ಪರ್ಫಾರ್ಮೆನ್ಸ್ ನೀಡ್ತಾರೆ, ಏನಾಗುತ್ತೆ, ಇಂಪ್ರೆಸ್ ಮಾಡ್ತಾರೆ ಜಡ್ಜಸ್ ನ ಅಂತ. ರವಿ ಸರ್ ಅವರು ಜಡ್ಜ್ ಆಗಿದ್ದಾರೆ, ರಚಿತಾರಾಮ್ ಅವರು ಕೂಡ ಜಡ್ಜ್ ಆಗಿದ್ದಾರೆ, ಆಂಕರ್ ನಿರಂಜನ್ ದೇಶಪಾಂಡೆ ಅವರು.